ನಮಸ್ಕಾರ ಎಲ್ಲರಿಗೂ. ನಾವು ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಯಾಣೋತ್ಸವ ನಡೀತಾ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅದು ತುಂಬ ಚೆನ್ನಾಗಿ, ತುಂಬ ಅದ್ಧೂರಿಯಾಗಿ ನಡೆಯಿತು. ಇಂದಿನ ವಿಡಿಯೋದಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಯಾಣೋತ್ಸವದ ಬಗ್ಗೆ ನೋಡೋಣ. ಬನ್ನಿ, ನಿಮ್ಮನ್ನು ಕಲ್ಯಾಣೋತ್ಸವಕ್ಕೆ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ಕಲ್ಯಾಣೋತ್ಸವ ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಜನಗಳು ಬಂದು ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಹೋಮ, ಪೂಜೆ ಎಲ್ಲ ನಡೀತಾ ಇದೆ. ಈ ಸುಬ್ರಹ್ಮಣ್ಯ ಸ್ವಾಮಿಯು ಶಿವ ಮತ್ತು ಪಾರ್ವತಿಯ ಪುತ್ರ. ಇವರನ್ನು ಮುರುಗನ, ಕಾರ್ತಿಕೇಯ ಮತ್ತು ಕುಮಾರಸ್ವಾಮಿ ಎಂಬ ಹೆಸರುಗಳಿಂದ ಸಹಿತ ಕರೆಯುತ್ತಾರೆ. ದೇವತೆಗಳಿಗೆ ತೊಂದರೆ ಕೊಟ್ಟ ತಾರಕಾಸುರನನ್ನು ಸಂಹರಿಸಲು ಈ ಸುಬ್ರಹ್ಮಣ್ಯ ಸ್ವಾಮಿಯು ಅವತರಿಸಿದರು. ತಾರಕಾಸುರನ ವಧೆಯ ನಂತರ ದೇವತೆಗಳು ಮತ್ತು ಮಹರ್ಷಿಗಳು ಸುಬ್ರಹ್ಮಣ್ಯ ಸ್ವಾಮಿಗೆ ವಿವಾಹ ಮಾಡುವಂತೆ ನಿಶ್ಚಯಿಸಿದರು. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಧಾರೆ ನಡೀತಾ ಇದೆ. ನಾವು ಹೇಗೆ ಮದುವೆಗಳಲ್ಲಿ ಪಂಚೆನ ಅಡ್ಡ ಹಿಡಿದು ಆ ಕಡೆ ಈ ಕಡೆ ಹೆಣ್ಣು ಗಂಡನ ನಿಲ್ಲಿಸಿ ಧಾರೆ ಮಾಡ್ತಾರೆ, ಅದೇ ತರಹ ಇಲ್ಲೂ ಪಂಚೆನ ಅಡ್ಡ ಇಟ್ಕೊಂಡು ಧಾರೆ ಮಾಡ್ತಾ ಇದ್ದಾರೆ. ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಎರಡು ಮಹತ್ವದ ವಿವಾಹಗಳಿವೆ. ಅಂದರೆ ಎರಡು ಸಾರಿ ಮದುವೆ ಆಗುತ್ತೆ ಈ ಸುಬ್ರಹ್ಮಣ್ಯ ಸ್ವಾಮಿಗೆ. ಈ ಸುಬ್ರಹ್ಮಣ್ಯ ಸ್ವಾಮಿಯ ಹೆಂಡತಿಯರ ಹೆಸರು ವಲ್ಲಿದೇವಿ ಮತ್ತು ದೇವಸೇನೆ. ವಲ್ಲಿದೇವಿ ಮತ್ತು ದೇವಸೇನೆ ಎಂಬ ಇಬ್ಬರನ್ನ ಸುಬ್ರಹ್ಮಣ್ಯ ಸ್ವಾಮಿ ವಿವಾಹ ಆಗಿರ್ತಾರೆ. ಮೊದಲನೆಯದು ವಲ್ಲಿದೇವಿಯ ವಿವಾಹ. ಅದು ಹೇಗೆ ಆಯಿತು ಅಂದರೆ, ವಲ್ಲಿದೇವಿಯು ಅಂತಕಾಸುರನ ಪುತ್ರಿ. ಅವಳು ಸುಬ್ರಹ್ಮಣ್ಯ ಸ್ವಾಮಿಯ ಸೌಂದರ್ಯಕ್ಕೆ ಬೆರಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರೀತಿಸ್ತಾಳೆ. ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿನ ವಲ್ಲಿದೇವಿ ವಿವಾಹ ಆಗ್ತಾರೆ. ನೋಡಿ, ದೇವಿ ಎಷ್ಟು ಸುಂದರವಾಗಿದೆ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ಇನ್ನು ಮತ್ತೊಮ್ಮೆ ವಿವಾಹ ಆಗುತ್ತೆ, ಅದು ದೇವಸೇನೆ ಜೊತೆಗೆ. ಈ ದೇವಸೇನೆಯು ದೇವೇಂದ್ರನ ಪುತ್ರಿ. ದೇವತೆಗಳು ಇಷ್ಟದಂತೆ ಸುಬ್ರಹ್ಮಣ್ಯ ಸ್ವಾಮಿಯು ದೇವಸೇನೆಯನ್ನು ಮದುವೆ ಆಗ್ತಾರೆ. ಎಲ್ಲ ಪುರೋಹಿತರ ಸಮ್ಮುಖದಲ್ಲಿ ಒಳ್ಳೆಯ ಶುಭ ಗಳಿಗೆಯಲ್ಲಿ ಈ ದೇವಸೇನೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಗಳು ಮದುವೆ ಆಗ್ತಾರೆ. ಇದಕ್ಕೆ ಸಮಸ್ತ ದೇವತೆಗಳು ಆಶೀರ್ವಾದ ಮಾಡ್ತಾರೆ. ಇದನ್ನು ದೈವಿ ಕಲ್ಯಾಣ ಅಂತ ಸಹಿತ ಕರೆಯುತ್ತಾರೆ.
ಹೀಗೆ ಎರಡು ರೀತಿಲಿ ಸುಬ್ರಹ್ಮಣ್ಯ ಸ್ವಾಮಿಗಳ ವಿವಾಹ ನಡೆಯುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ವಿವಾಹನ ಮಾಡ್ತಾ ಇದ್ದಾರೆ, ಕಲ್ಯಾಣೋತ್ಸವನ. ಇದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ ಅಂತ ಕರೀತಾರೆ. ತುಂಬ ಜನ ಎಲ್ಲ ಬಂದಿದ್ದರು, ನಾವು ಹೋಗಿದ್ವಿ. ಅಲ್ಲಿ ಹೋಮ ಪೂಜೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಇಂಥ ಕಲ್ಯಾಣೋತ್ಸವ ನೋಡೋದು ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ದೇವತೆಗಳ ಕಲ್ಯಾಣೋತ್ಸವ ನಡೆಯುತ್ತೆ. ನೋಡಿ, ಎಲ್ಲ ಪುರೋಹಿತರು ಎಷ್ಟು ಚೆನ್ನಾಗಿ ಮಂತ್ರ ಎಲ್ಲ ಹೇಳ್ಕೊಂಡು ಪೂಜೆ ಮಾಡ್ತಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಲ್ಲೇ ಈಶ್ವರನ ವಿಗ್ರಹ ಇದೆ, ಅದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಹೂವಿನ ಅಲಂಕಾರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೋಡಿಕೊಂಡು ಬಂದ್ವಿ. ಈ ಕಲ್ಯಾಣೋತ್ಸವ ನೋಡೋದ್ರಿಂದ ತುಂಬ ಪುಣ್ಯ ಬರುತ್ತೆ ಎಂಬ ನಂಬಿಕೆ ಇದೆ. ಈ ಕಲ್ಯಾಣೋತ್ಸವಗಳಿಗೆ ಭಾಗವಹಿಸೋದು ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಡೆಯುತ್ತೆ ಪೂಜೆಗಳೆಲ್ಲ. ಎಲ್ಲಿ ಕಲ್ಯಾಣೋತ್ಸವಗಳು ನಡೆದರೂ ಎಲ್ಲ ಹೋಗಿ ದಯವಿಟ್ಟು ನೋಡಿ, ಭಾಗವಹಿಸಿ, ತುಂಬ ಚೆನ್ನಾಗಿರುತ್ತೆ. ಈ ಕಲ್ಯಾಣೋತ್ಸವ ದರ್ಶನ ಪಡೆಯೋದ್ರಿಂದ ದಾಂಪತ್ಯ ಜೀವನದಲ್ಲಿ ತುಂಬ ಸುಖ ಇರುತ್ತೆ ಅಂತ ನಂಬಿಕೆ ಇದೆ. ಮತ್ತು ಮಕ್ಕಳಾಗದೇ ಇರೋರು ಈ ದರ್ಶನ ಪಡೆದು, ಕಲ್ಯಾಣೋತ್ಸವ ದರ್ಶನ ಪಡೆದು ಬೇಡಿಕೊಂಡ್ರೆ ಮಕ್ಕಳು ಆಗುತ್ತೆ ಅನ್ನೋ ನಂಬಿಕೆ ಸಹಿತ ಇದೆ. ನೋಡಿ, ಧಾರೆ ನಡೀತಾ ಇದೆ. ನಾವು ಹೇಗೆ ಈ ಮದುವೆ ಎಲ್ಲ ಮಾಡುವಾಗ ಪಂಚೆನ ಅಡ್ಡ ಇಟ್ಕೊಂಡು ಆ ಕಡೆ ಈ ಕಡೆ ಗಂಡು ಹೆಣ್ಣು ನಿಲ್ಲಿಸಿ ಧಾರೆ ಮಾಡ್ತೀವೋ, ಇದರಲ್ಲೂ ಅದೇ ಥರ ಮಾಡ್ತಾರೆ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀವಲ್ಲಿ ಮತ್ತು ದೇವಸೇನೆ. ಸುಬ್ರಹ್ಮಣ್ಯ ಸ್ವಾಮಿ ಇಬ್ಬರು ಹೆಂಡತಿಯರ ಜೊತೆ ಇದೆ. ಹೋಮ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಎಲ್ಲಿ ಯಾರು ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವ ನಡೀತಾ ಇದ್ದರು ದಯವಿಟ್ಟು ಹೋಗಿ ನೋಡಿ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಪುಣ್ಯ ಬರುತ್ತೆ ಅಂತ ದೇವರ ಕಾರ್ಯಗಳನ್ನು ನೋಡೋದ್ರಿಂದ ನಮ್ಮ ಪಾಪಕರ್ಮಗಳೆಲ್ಲ ತೊಳೆದು ಪುಣ್ಯ ನಮಗೆ ಲಭಿಸುತ್ತೆ.
ಈ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ ನಾವು ಏನೇ ಬೇಡ್ಕೊಂಡ್ರೂ ಆ ಆಸೆಗಳು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಅದು ಎಷ್ಟೋ ಜನರಲ್ಲಿ ನಡೆದಿದೆ ಕೂಡ. ಹಾಗಾಗಿ ಈ ಕಲ್ಯಾಣೋತ್ಸವಗಳು ಎಲ್ಲೇ ನಡೆದರೂ ಹೋಗಿ ಭಾಗವಹಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಳ್ಳಿ ದೇವ್ರ ಹತ್ರ, ಖಂಡಿತ ನೆರವೇರುತ್ತೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರೂ ಈ ಸುಬ್ರಹ್ಮಣ್ಯ ಸ್ವಾಮಿ ಕಲ್ಯಾಣೋತ್ಸವನ ನೋಡಿ ಪುಣ್ಯ ಬರಲಿ. Thank you friends, video ನೋಡಿದ್ದಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಧನ್ಯವಾದಗಳು.
ಗಣಪತಿ ಬಾಲ ಗಣಪತಿ ಕರುಣ ಗಣಪತಿ ಭಕ್ತ ಗಣಪತಿ ಗಜಮುಖ ದಾನವ ಭಿನ್ನ ಪುರಸ್ತುತಿ ಕೃಷ್ಣ ಮಹೇಶ್ವರ ಶೈಲಸುತ ನಯನ ಸಮೀಕ್ಷಿತ ತಾರ ಸಮುದ್ಗತ ನಾಗಯುಗೋದಿತ ದಿವ್ಯತನೋ ಶ್ರುತಿ ಶಿಖರಸ್ತುತ ವಿಘ್ನ ನಿವಾರಕ ಕುಂಭಮುನಿಸ್ತು.
ಓಂ ಅನ್నం ಪ್ರಾಣಮನ್ನಮಪಾನಮಾಹುರ್ಣಂ ಯುದ್ಧಂ ಸರ್ವಜೀವಾದುವಾಹುರ್ಣಂ ಬ್ರಹ್ಮಾನೋ ಸಂಪದಂ.
ಅನ್ನವಾಹು ಪ್ರತರಣಂ ದಧಾನಾ.
ಓಂ ಸೋಮೋವಾಗೇತಸ್ಯ ರಾಜಮಾಧತ್ತೆ
यो राजा सम्राट् सोमेन जगते
ಯೋ ರಾಜಾ ಸಮ್ರಾಜೋ ವಾಸೋ ಮೇ ಯಜತೆ
ದೇವದುರ್ವಾವೇಂದ್ರಾಣಿ ಹವೇಗಂ ಭವಂತಿ.
एतावन्तो वै देवानागुं स्वाहा त एवास्मै स्वान् प्रयच्छन्ति तदेव पुनः सुवन्ते राज्याय देवसो राजा भवति.
ಏತಾವಂತೋ ವೈ ದೇವಾನಾಗಂ ಸವಾಹ ಏವಾಸ್ಮೈ ತಗೇವ ಪುನಃ ಸುವಂತೆ ರಾಜ್ಯಾಯ ದೇವಸೂರಾಜ ಭವತಿ.
வெற்றிவேல் முருகனுக்கு.
ಹರೇ ಹರ. ಸುಬ್ರಹ್ಮಣ್ಯಾಯ ನಮಃ. ಆನಂದ ಕೋಲಾಹಲ ಕರ್ಪೂರ ಜ್ಯೋತಿಃ ಹಸ್ತೆ ಪುಷ್ಪಮಾಧಾಯ.
ಓಂ ಆಯುರ್ಯಜ್ಞೇನ ಕಲ್ಪತಾಂ ಪ್ರಾಣೋ ಯಜ್ಞೇನ ಕಲ್ಪತಾಂ ಅಪಾನೋ ಯಜ್ಞೇನ ಕಲ್ಪತಾಂ ವ್ಯಾನೋ ಯಜ್ಞೇನ ಕಲ್ಪತಾಂ.
ಅಪಾನೋ ಯಜ್ಞೇನ ಕಲ್ಪತಾಂ ಜ್ಞಾನೋ ಯಜ್ಞೇನ ಕಲ್ಪತಾಂ.
ಕಮಂಡಲು ಸಪ್ತನದಿ ಹರನ ಹೃದೇ ಧೃತ ನಿರ್ಭಯಕಾಯ ಸತಿ ಪ್ರಬಲೋತ್ತಮ ರೂಪ ವಿಭೋ ನೃಪತಿ ವರೇಣ್ಯ ಕಲೇರ ಸುರಾಚಲವರ್ತಿತ ದಕ್ಷಿಣ ಸಮಿದೆ ಗಣಪಗಣೇಶ್ವರ ಜನಪ್ರಿಯ ಸಿದ್ಧಿಪತೆ ಜಯ ಬುದ್ಧಿಪತೆ ಅರುಣ ಸರೋರುಹ ಮಧ್ಯದಳ ಸ್ಥಿತ ವಲ್ಲಭಯಾಶ್ರುತ ದಿವ್ಯತನೋ ಸರಸು ನಿವಾಸ ಸರಾಸ ವಿಭೂಷಿತ ಪಾಣಿ ಚತುಷ್ಟಯ ಶೋಭಿತನೋ ಪುರಹರ ಲಿಂಗ ಸಮುದ್ಗತ ರಕ್ಷಕ ರಾವಣ ದರ್ಶನ ದೃಷ್ಟಮತೆ ಗಣಪ ಗಣೇಶ್ವರ ಸರ್ವಜನ ಪ್ರಿಯ ಸಿದ್ಧಿಪತೆ ಜಯ ಬುದ್ಧಿಪತೆ ಮನುಜ ಪುಸ್ತಿತ ಪಣ್ಯ ಚತುರ್ತಲ ಪದ್ಮಕಲಾಲಯ ರಕ್ತತನೋ ಕುಲಕದಲಿ ಫಲಮೋದುಕ ಲಡ್ಡುಕ ಭಕ್ಷ್ಯ ಪರೋತನ ಜಾತರುಸೆ ಪುರಹರ ಲಿಂಗ ಸಮುದ್ಗತ ರಕ್ಷಕ ರಾವಣ ದರ್ಶನ ದೃಷ್ಟಮತೆ ಗಣಪ ಗಣೇಶ್ವರ ಸರ್ವಜನ ಪ್ರಿಯ ಸಿದ್ಧಿಪತೆ ಜಯ ಬುದ್ಧಿಪತೆ ಕಲಿಮಲನಾಸನ ಗೋಶ್ರುತಿ ನಾಮಕ ಪುಣ್ಯ ಫಲಪ್ರದ ಭೂಮಿತಲೆ ದಶವದನಾರ್ಚಿತ ಪೂಜ್ಯ ಮಹೇಶ್ವರ ಲಿಂಗಲಿತ ನ ಸುಲಬ್ಧಯಸೋ ಪುರಹರ ಲಿಂಗ ಸಮುದ್ಗತ ರಕ್ಷಕ ರಾವಣ ದರ್ಶನ ದೃಷ್ಟಮತೆ ಗಣಪದ ನಿತ್ಯಾಸ್ತೇನ ಚರಾಸ್ತವ ವಾಯುಸ್ವೇತಸಿ ದುರ್ಗಃ ನಿತ್ಯಾಸ್ತೇನ ಚರಾಸ್ತವ ವಾಯುಸ್ವೇತಸಿ ದುರ್ಗಃ ನಿತ್ಯಾಸ್ತೇನ ಚರಾಸ್ತವ ವಾಯುಸ್ವೇತಸಿ ದುರ್ಗಃ ನಿತ್ಯಾಸ್ತೇನ ಚರಾಸ್ತವ ವಾಯುಸ್ವೇತಸಿ ದುರ್ಗಃ ನಿತ್ಯಾಸ್ತೇನ ಚರಾಸ್ತವ.
ವಿಕಿರಿತ ವಿಲೋಹಿತ ನಮಸ್ತೆ ಅಸ್ತು ಭಗವಾನ್ ಯಾಸ್ತೆ ಸಹಸ್ರಮೋ ಏತಯೋನ್ಯಮಸ್ಮನ್.